ಧಿಕ್ಕಾರ ಧಿಕ್ಕಾರ, ಆರ್ಪಿ ನಾಯಕ್ಕೆ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ.
ಕಾರವಾರ ನಗರದ ಜಿಲ್ಲಾಧಿಕಾರಿ ಕಚೇರಿ ಬಳಿಯಿಂದ ತೆರಳಿದ ಕರವೇ ಕಾರ್ಯಕರ್ತರು ನಗರದ ಪ್ರಮುಖ ರಸ್ತೆಗಳಲ್ಲಿ ಹೊಸದಾಗಿ ಅಳವಡಿಸಿರುವ ನಾಮಫಲಕದಲ್ಲಿ ಕನ್ನಡ ಭಾಷೆ ಹೊರತಾಗಿ ಅನ್ಯ ಭಾಷೆಯ ಪದಬಳಕೆಯ ಹೆಸರಿಗೆ ಕಪ್ಪು ಬಣ್ಣ ಬಳಿದು ನಗರಸಭೆ ಕ್ರಮಕ್ಕೆ ಖಂಡನೆ ವ್ಯಕ್ತಪಡಿಸಿದರು. ನಗರಸಭೆ ಅಧಿಕಾರಿ ವಿರುದ್ಧ ಘೋಷಣೆ ಕೂಗಿದ ಕಾರ್ಯಕರ್ತರು ಗಡಿಭಾಗದಲ್ಲಿ ಕನ್ನಡ ಭಾಷೆಯ ಮೇಲೆ ಅನ್ಯ ಭಾಷೆಯ ಪ್ರಹಾರಕ್ಕೆ ಕುಮ್ಮಕ್ಕು ನೀಡುತ್ತಿರುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಜಿಲ್ಲಾ ಕೇಂದ್ರ ಕಾರವಾರದಲ್ಲಿ ನಗರಾಡಳಿತ ವ್ಯಾಪ್ತಿ ಪ್ರದೇಶದಲ್ಲಿ ಕನ್ನಡ ಅಲ್ಲದೆ ಬೇರೆ ಭಾಷೆಗಳಿಗೆ ಪ್ರಾಶಸ್ತ್ಯ ಕೊಡುವುದನ್ನ ಕೈಬಿಡಬೇಕು ಹಾಗೂ ಈಗಾಗಲೇ ಅಳವಡಿಸಿರುವ ನಾಮಫಲಕದಲ್ಲಿ ಕನ್ನಡ ಭಾಷೆಯ ಪದಬಳಕೆ ಮಾಡಲಾಗಿದೆಯಾದರೂ ಅನ್ಯ ಭಾಷೆಯ ಪದಬಳಕೆ ಮಾಡಿರುವುದು ಸರಿಯಲ್ಲ. ನಗರಸಭೆಯ ಆಯುಕ್ತ ಆರ್ಪಿ ನಾಯ್ಕ್ ಕನ್ನಡಿಗರಾಗಿಯೂ ಹಿಂದಿ ಮಿಶ್ರಿತ ಮರಾಠಿ ಭಾಷೆಯ ಬಳಕೆ ಮಾಡಿರೋದು ಸರಿಯಲ್ಲ. ಇತ್ತೀಚೆಗೆ ಗಡಿಭಾಗಗಳಲ್ಲಿ ಅನ್ಯ ಭಾಷೆಯ ಪ್ರಹಾರ ಹೆಚ್ಚಾಗುತ್ತಿದೆ. ಇದಕ್ಕೆ ನಮ್ಮ ವಿರೋಧವಿದೆ. ಕಾರವಾರದಂತಹ ಶಾಂತ ವಾತಾವರಣದಲ್ಲಿ ಎಲ್ಲಾ ಭಾಷಿಗರು ಅನ್ಯೋನ್ಯವಾಗಿದ್ದರೂ ಅಧಿಕಾರಿಗಳು ನಾಮಫಲಕದಲ್ಲಿ ಅನ್ಯ ಭಾಷೆಯ ಬಳಕೆ ಮಾಡುವ ಮೂಲಕ ನಮ್ಮ ನಮ್ಮಲ್ಲಿಯೇ ದ್ವೇಷ ಹುಟ್ಟಲು ಕಾರಣರಾಗ್ತಿದ್ದಾರೆ. ಮುಂದಿನ ದಿನದಲ್ಲಿ ರಾಜ್ಯಮಟ್ಟದ ಹೋರಾಟಕ್ಕೆ ಕರೆ ಕೊಡಲಾಗುವುದು ಎಂದು ಕರವೇ ಕಾರ್ಯಕರ್ತರು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಕರವೇ ದಾಂಡೇಲಿ ಘಟಕದ ಅಧ್ಯಕ್ಷ ಮಂಜು ಪಯೋಜೆ, ಮಹಮ್ಮದ್ ಹನೀಫ್ ಗೋಕರ್ಣ, ಪ್ರವೀಣ್ ಕೋಠಾರಿ, ಉದಯ್ ನಾಯ್ಕ್, ನಾಗರಾಜ್ ಶೇಟ್, ಈಶ್ವರ್ ಜಾಧವ್, ಪ್ರಸಾದ್ ಮಡಿವಾಳ್, ತೌಶಿಫ್ ಮುಲ್ಲಾ, ರಾಘವೇಂದ್ರ ಗಡ್ಡಪ್ಪನವರ್, ಎಂಡ್ರಿಗುಟ್ಟಿ, ಸಂತೋಷ್ ಗೌಡ ಮುಂತಾದವರು ಇದ್ದರು. ನಾಮಫಲಕಕ್ಕೆ ಕಪ್ಪು ಬಣ್ಣ ಬಳಿದು ಪ್ರತಿಭಟಿಸಿದ ಕರವೇ ಕಾರ್ಯಕರ್ತರು ಬಳಿಕ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಘೋಷಣೆ ಕೂಗಿದ್ರು. ಯಾವುದೋ ಕಾರಣದ ಕೈ ಈ ಕೆಲಸಕ್ಕೆ ಪ್ರಚೋದನೆ ನೀಡುತ್ತಿದೆ. ಇದು ಕನ್ನಡಿಗರನ್ನ ಕೆರಳಿಸುವಂತೆ ಮಾಡಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪ್ರಶ್ನಿಸಿದ್ದಲ್ಲಿ ಸಮರ್ಪಕ ಉತ್ತರಿಸುತ್ತಿಲ್ಲ. ಈಗಾಗಲೇ ಬರೆದಾಗಿದೆ, ಇನ್ನೇನು ಮಾಡಲು ಸಾಧ್ಯವಿಲ್ಲ ಎಂದು ಹಾರಿಕೆ ಉತ್ತರ ನೀಡುತ್ತಿದ್ದಾರೆ. ಇದು ಸರಿಯಲ್ಲ. ಇನ್ನು 15 ದಿನದಲ್ಲಿ ಅನ್ಯ ಭಾಷೆಯ ನಾಮಫಲಕವನ್ನ ತೆರವುಗೊಳಿಸಬೇಕೆಂದು ಮನವಿ ನೀಡಿ ಒತ್ತಾಯಿಸಿದ್ರು. ಜಿಲ್ಲಾಧಿಕಾರಿಯ ಅನುಪಸ್ಥಿತಿಯಲ್ಲಿ ವಿಶೇಷ ತಹಶೀಲ್ದಾರ್ ರಾಜು ಪೂಜಾರಿ ಮನವಿ ಸ್ವೀಕರಿಸಿದ್ರು. ಸಾಂದರ್ಭಿಕವಾಗಿ ಕೆಲವಷ್ಟೇ ನಾಮಫಲಕಕ್ಕೆ ಕಪ್ಪು ಬಣ್ಣ ಬಳಿದು ಎಚ್ಚರಿಕೆ ನೀಡಿದ್ದೇವೆ. ಇನ್ನು ನಾವು ನೀಡಿರುವ ಗಡುವಿನೊಳಗಾಗಿ ಅನ್ಯ ಭಾಷೆಯ ನಾಮಫಲಕ ಹಾಗೇ ಇದ್ದಲ್ಲಿ ಕರವೇಯಿಂದ ಬೃಹತ್ ಹೋರಾಟಕ್ಕೆ ಮುಂದಾಗಲಾಗುವುದು ಎಂದು ಹೇಳಿದರು.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಕಾರವಾರದಲ್ಲಿ ಗಡಿನಾಡ ಜಿಲ್ಲೆ ಆದಂಥ ಕರ್ನಾಟಕದ ಕಾಶ್ಮೀರ ಆದಂಥ ಕಾರವಾರದಲ್ಲಿ ಈ ಹಿಂದೆ ಕನ್ನಡಿಗರು, ಕೊಂಕಣಿಗರು ಎಲ್ಲ ನಾವೆಲ್ಲ ಒಂದು ಜೊತೆಯಲ್ಲಿ ಒಂದು ಅಣ್ಣ ತಮ್ಮಂದಿರ ಥರ ಇದ್ದೀವಿ. ಈಗ ಬಂದಂಥ ಅಧಿಕಾರಿ ಆದಂಥ RP Naik ಅವರು ಕನ್ನಡದ ನಾಮಫಲಕದ ಕೆಳಗಡೆ ಹಿಂದಿಯಲ್ಲಿ ಮರಾಠಿ ಭಾಷೆಯ ಅನ್ನ ಇದು ಮಾಡಿ ಕರ್ನಾಟಕಕ್ಕೆ ಕನ್ನಡಿಗರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಯಾಕೆಂದರೆ ಈ ಹಿಂದೆ ಎಲ್ಲ ನಾಮಫಲಕಗಳು ಕನ್ನಡದಲ್ಲಿದ್ದು, ಈಗ ಇವ್ರು ಬಂದ ಮೇಲೆ ಈಗ ಕನ್ನಡ ಇದು ಹಿಂದಿಯನ್ನು ಹೇರ್ತಾ ಇದ್ದಾರೆ. ಕರ್ನಾಟಕದಲ್ಲಿ ನಾವೆಲ್ಲರೂ ಒಂದೇ. ನಮ್ಮ ಭೂಮಿಯಲ್ಲಿ ಇವರು ಇದ್ದು, ಇವರು ನಮ್ಮ ಭೂಮಿಯಲ್ಲಿ ಜಲ, ನೀರಿನ ಮತ್ತು ಅವರ ಈ ಪಗಾರನ್ನು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ತಗೊಂಡು ಇವರು ಏನು ಮಾಡ್ತಾ ಇದ್ದಾರೆ ಅಂದರೆ ನಮ್ಮಲ್ಲಿ ವಿಷ ಬೀಜವನ್ನು ಬಿತ್ತಾ ಇದ್ದಾರೆ. ಇದನ್ನು ಆಗಬಾರ್ದು. ಅವರಿಗೆ ನಾವು ನಿಮ್ಮ ಮುಖಾಂತರ ಹೇಳೋದೇನೆಂದರೆ, ಈ 10 ದಿನದ ಒಳಗಡೆ ಅವರೆಲ್ಲ ನಾಮಫಲಕದ ಹಿಂದಿಯ ಇದನ್ನು ಒರೆಸದೇ ಇದ್ದರೆ ಮುಂದೆ ಆಗುವಂಥ ಅನಾಹುತಕ್ಕೆ ರಾಜ್ಯ ಸಮಿತಿ ಮತ್ತು ಜಿಲ್ಲಾ ಸಮಿತಿ ಎಲ್ಲರೂ ಸೇರಿ ಬರ್ತಾ ಇದ್ದೀವಿ. ಈಗ ನಾವೀಗ ಎಲ್ಲ ಅಧ್ಯಕ್ಷರುಗಳನ್ನು ಅಷ್ಟೇ ಕರೆದಿದ್ದೀನಿ. ಮುಂದಿನ ದಿನಗಳಲ್ಲಿ ನಾವು ಅವರಿಗೆ 10 ದಿನ ಗಡುವು ಕೊಡ್ತೀವಿ. 10 ದಿನದಲ್ಲಿ ಅವರು ಅದನ್ನೆಲ್ಲ ಸರಿಪಡಿಸದೇ ಇದ್ದರೆ, ಏನೇ ಹೋರಾಟಗಳಾದರೆ, ಏನೇ ಅನಾಹುತಗಳಾದರೆ ಇದಕ್ಕೆ ಸಂಪೂರ್ಣ ಜವಾಬ್ದಾರಿ RP Naik ಆಗಿರ್ತಾರೆ. ಅವರಿಗೆ ಸರ್ಕಾರ ಕೂಡಲೇ ಕ್ರಮ ತಗೊಂಡು ಅವರನ್ನು ವಜಾ ಮಾಡಬೇಕು. ಯಾಕೆಂದರೆ ನಮ್ಮಲ್ಲಿ ವಿಷ ಬೀಜ ಭ್ರಾತೃತ್ವ ಇದ್ದಂಥ ನಮ್ಮ ಕಾರವಾರ ಜಿಲ್ಲೆಯನ್ನು ವಿಷ ಬೀಜ ಬಿತ್ತಿ ನಮ್ಮಲ್ಲಿ ಇದನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ಈ ಹಿಂದೆ ಕೊಂಕಣಿ ಏಕೀಕರಣ ಮಂಚ ಅಂತ ಒಂದು ಮಂಚ ಸಹ ಶುರುವಾಗಿತ್ತು. ಆಗ 13 ವರ್ಷ ಹಿಂದೆ ಅವರು ಅಧ್ಯಕ್ಷರಾದಂಥ ಆಶಾ ಪಾಲನ್ಕರ್, ಈ ದಿವಾಕರ್ ಕಾಲೇಜಲ್ಲಿ ಲೆಕ್ಚರ್ ಆದಂಥ ಆಶಾ ಪಾಲನ್ಕರ್ ಮತ್ತು ರಾಜೇಶ್ ಪಾಲನ್ಕರ್ ಬ್ಯಾಂಕಲ್ಲಿದ್ದವರು. ರಾಜೇಶ್ ಪಾಲನ್ಕರ್ ಅನ್ನೋರಿಗೆ ಮೊಟ್ಟೆಯನ್ನು ಹೊಡೆದು, ಇದರ ಕಾಜುಬಾಗ್ ಹತ್ರ ಮೊಟ್ಟೆಯನ್ನು ಹೊಡೆದು 19 ವರ್ಷ ನಾವು ಪ್ರಕರಣವನ್ನು ನಮ್ಮ ವಿರುದ್ಧ ಮಾಡಿ ನಾವು ಅದನ್ನು ಈಗಾಗಲೇ ಮುಗಿದಿದೆ. ಈ ಮತ್ತೆ ಇದನ್ನು ಮತ್ತೆ ಪುನರಾವರ್ತನೆ ಮಾಡುವ ಉದ್ದೇಶದಿಂದ ಇವ್ರು ಮಾಡ್ತಾ ಇದ್ದಾರೆ ಅಥವಾ ಇದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ, ಸರ್ಕಾರನೂ ಇವ್ರ ಬಗ್ಗೆ ಕಾನೂನು ಕ್ರಮ ತಗೊಳ್ಬೇಕು. ಯಾಕೆಂದರೆ ಇಲ್ಲ ಸರ್ಕಾರನೇ ಕುಮ್ಮಕ್ಕು ಕೊಡ್ತದೆ ಏನೋ ಅನಿಸ್ತಾ ಇದೆ. ಯಾಕೆಂದರೆ ಬೆಂಗಳೂರಲ್ಲಿ ಬೆಂಗಳೂರು ಮೆಟ್ರೋನ ಹೊಸೂರು ತನಕ ತೊಗೊಂಡೋಗಿ ನಮ್ಮ ಕನ್ನಡಿಗರಿಗೆ ಇದು ಮಾಡ್ತಾ ಇದೆ. ಯಾಕೆಂದರೆ ಮೆಟ್ರೋ ಇರೋದು ನಮ್ಮ ಜಿಲ್ಲೆ ರಾಜ್ಯ ವ್ಯಾಪ್ತಿಯಲ್ಲಿ, ಬೆಂಗಳೂರ ಇದು ಸಿಟಿ ವ್ಯಾಪ್ತಿಯಲ್ಲಿ. ಇದು ಹೊಸೂರು ತಗೊಳ್ಳೋವಂಥ ಅವಶ್ಯಕತೆ ಇರಲಿಲ್ಲ. ಅಲ್ಲಿನೂ ನಮ್ಮ ನಾಮಫಲಕಗಳನ್ನು ಇದು ಮಾಡ್ತಾ ಇದ್ದಾರೆ. ಈಗ ಯಾಕೆ ಈ ಸರ್ಕಾರ ಮಾಡ್ತಾ ಇದೆ ಅಂತ ಗೊತ್ತಿಲ್ಲ. ಇದು ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಯಾಕೆಂದರೆ ಇಲ್ಲಿ ಪ್ರತಿಯೊಂದು ನಾಮಫಲಕ ಎಲ್ಲಾದರೂ ಬಂದರೆ ಮುಂದಾಗುವಂಥ ಹೊಣೆಗಾರಿಕೆ RP Naik ಅವ್ರ ಮೇಲೆ. ನಾವು ಏನೇ